ನಮಸ್ತೆ ಸ್ನೇಹಿತರೆ, ಜಗತ್ತಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನಾವು ಬುದ್ಧಿವಂತರೇ. ಒಂದಿಲ್ಲ ಒಂದು ವಿಷಯದಲ್ಲಿ ಪರಿಣಿತಿಯನ್ನು ಹೊಂದಿರ್ತೀವಿ. ಎಲ್ಲವನ್ನೂ ತಿಳಿದುಕೊಳ್ಳೋಕ್ಕಂತೂ ಆಗೋದಿಲ್ಲ, ಆದರೂ ಕೆಲವೊಂದಿಷ್ಟು ನಾವು ತಿಳ್ಕೊಂಡಿರ್ತೀವಿ, ಬುದ್ಧಿವಂತರಿರ್ತೀವಿ. ಅಂತಹ ಬುದ್ಧಿವಂತರಿದ್ದರೂ ಸಹಿತ ಕೆಲವೊಂದು ತಪ್ಪುಗಳು ಮಾಡ್ತೀವಿ. ಆ ತಪ್ಪುಗಳು ಏನು ಅನ್ನೋದನ್ನು ಈಗ ನಾವು ನೋಡೋಣ. ಮೊದಲನೇ ನಮ್ಮ ತಪ್ಪು ಅಂತಂದ್ರೆ, ನಾವು ಯಾವುದೋ ಒಂದು ಕೆಲಸವನ್ನು ಹಿಡಿದಿರ್ತೀವಿ. ಆ ಪ್ರಾಜೆಕ್ಟನ್ನು ಕೈಗೆತ್ಕೊಂಡ ಮೇಲೆ ಅದನ್ನು ನಾವು ಮಾಡೋದನ್ನು ನಿಲ್ಲಿಸಿ ಇನ್ನೊಬ್ಬರ ಮೇಲೆ ಹಾಕಿಬಿಡ್ತೀವಿ. ಅಂತಂದರೆ ಇನ್ನೊಬ್ಬರಿಗೆ ಅದರ ಜವಾಬ್ದಾರಿಯನ್ನು ವಹಿಸಿಬಿಡ್ತೀವಿ. ನಾವು ಅದ್ರ ಕಡೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಿಲ್ಲ. ಯಾಕಂತಂದ್ರೆ ಅದು ನಮಗೆ ಸಂಬಂಧಪಟ್ಟ ವಿಷಯವಲ್ಲ ಅಂತ ಅಂದ್ಕೊಳ್ತೀವಿ. ಉದಾಹರಣೆಗೆ ನಾವು ಯಾವುದೋ ಒಂದು ವಸ್ತುವನ್ನು ಮಾರಾಟ ಮಾಡಲಿಕ್ಕೆ ತಯಾರಿ ಮಾಡಿದ್ವಿ ಅಂತ ತಿಳ್ಕೊಬೇಕು. ಅದನ್ನು ತಯಾರು ಮಾಡಿ ಮಾರುವುದು ನಮ್ಮ ಕೆಲಸ ಇರ್ತದೆ. ಆದರೆ ಇನ್ನೊಬ್ಬರ ಮೇಲೆ ಹಾಕಿ ಅವರಿಂದ ನಮಗೆ ಲಾಭವಾಗಲಿ ಅಂತ ನೋಡ್ತಾ ಇರ್ತೀವಿ. ಇದರಿಂದ ಲಾಭದ ಬದಲಾಗಿ ನಷ್ಟವೇ ಆಗುತ್ತದೆ ಹೊರತು ಲಾಭ ಎಂದಿಗೂ ಆಗೋದಿಲ್ಲ. ಇಂಥ ತಪ್ಪುಗಳನ್ನು ನಾವು ಮಾಡೋದ್ರಿಂದ ನಾವು ಯಾವತ್ತೂ ಬೆಳೀಲಿಕ್ಕೆ ಆಗೋದಿಲ್ಲ. ನಮ್ಮ ಜವಾಬ್ದಾರಿಗಳನ್ನು ಬೇರೆಯವ್ರ ಮೇಲೆ ಹಾಕೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಯಾಕೆಂದರೆ ಒಬ್ಬರಿಂದ ಎಲ್ಲ ಕೆಲಸ ಎಲ್ಲವೂ ಸಾಧ್ಯ ಇಲ್ಲ. ಆದರೆ ನಾವು ಅದರ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸದೇ ಇದ್ದರೆ ನಷ್ಟ ಆಗ್ತದೆ. ಆ ನಷ್ಟಕ್ಕೆ ಹೊಣೆಗಾರರು ಯಾರಂದ್ರೆ ನಾವು ಆಗ್ತೀವಿ. ಆದರೆ ನಾವೇನು ತಿಳ್ಕೊಂಡಿರ್ತೀವಿ, ಇನ್ನೊಬ್ಬರ ಮೇಲೆ ಹಾಕಿಬಿಟ್ಟು ಅವ್ರು ಏನು ಮಾಡ್ತಾರೆ, ನಾವೇ ಬಾಸ್ ಥರ ನಮ್ಮ ವರ್ತನೆ ಮಾಡ್ತಿರ್ತೀವಿ. ಈ ರೀತಿಯ ತೊಂದರೆಯಿಂದ ಲಾಭ ಆಗುವುದಿಲ್ಲ. ಇದು ಬುದ್ಧಿವಂತರಿದ್ದರೂ ಸಹಿತ ನಾವು ಮಾಡ್ತಕ್ಕಂಥ ಮೊದಲನೇ ತಪ್ಪಾಗಿದೆ. ಇನ್ನು ಎರಡನೇದಾಗಿ ಬುದ್ಧಿವಂತರು ಮಾಡ್ತಕ್ಕಂಥ ದೊಡ್ಡ ತಪ್ಪು ಅಂತಂದ್ರೆ ಹ್ಯಾಬಿಟ್ಗಳು, ಚಟಗಳನ್ನ ಮಾಡ್ಕೊಂಡಿರ್ತಾರೆ. ಫೋನ್ ನೋಡುವುದಾಗಲಿ, ಸಿಗರೇಟ್ ಸೇದೋದಾಗಲಿ, ಸಾರಾಯಿ ಕುಡಿಯೋದಾಗಲಿ, ಏನೋ ಒಂದು ಚಟ ಮಾಡಿರ್ತೀವಿ. ಆ ಚಟಕ್ಕೆ ನಾವು ಅಂಟ್ಕೊಂಡು ಬಿಟ್ಟಿರ್ತೀವಿ. ಅದನ್ನು ಎಷ್ಟರ ಮಟ್ಟಿಗೆ ಅಂಟ್ಕೊಂಡಿರ್ತೀವಿ ಅಂಟ್ಕೊಂಡಿರ್ತೀವಿ ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕಣ್ಣಿಗೆ ಮೊದಲು ಕಾಣಬೇಕು ಫೋನು. ಆಮೇಲೆ ನಾವು ನಮ್ಮ ಚಟಗಳನ್ನು ಬಿಡಲಾರ್ದಷ್ಟು ನಂಟು ಹಾಕೊಂಡು ಬಿಟ್ಟಿರ್ತೀವಿ. ಇದರಿಂದಲೂ ಸಹಿತ ನಮಗೆ ಬುದ್ಧಿವಂತರಿದ್ದರೂ ಸಹಿತ ದಡ್ರ ಥರ ವರ್ತನೆ ಮಾಡ್ತಿರ್ತೀವಿ. ಯಾವಾಗ ಯಾವ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ಸಹಿತ ನಾವು ತಿಳ್ಕೊಳ್ಳದಿದ್ರೆ ನಮಗೇ ನಷ್ಟ ಹೊರತು ಬೇರೆ ಯಾರಿಗೂ ಅಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವನದಲ್ಲಿರ್ತಕ್ಕಂಥ ಕೆಟ್ಟ ವ್ಯಸನಗಳಿಂದ ದೂರ ಇರಬೇಕು. ಟೈಮನ್ನು ವೇಸ್ಟ್ ಮಾಡಬಾರ್ದು. ಇದು ಎರಡನೆಯ ಬುದ್ಧಿವಂತರ ಎರಡನೆಯ ತಪ್ಪಾಗಿದೆ. ಇನ್ನು ಬುದ್ಧಿವಂತರ ಮೂರನೆಯ ತಪ್ಪು ಅಂತಂದ್ರೆ, ನಾವೇನು ಮಾಡ್ತೀವಿ, ಲೇಜಿ ಆಗಿರ್ತೀವಿ. ಯಾವುದೋ ಕೆಲಸ ಯಾವ ನಾಳೆ ಮಾಡಿದ್ರಾಯ್ತು, ನಾಡ್ದು ಮಾಡಿದ್ರಾಯ್ತು, ಮುಂದೆ ಮಾಡಿದ್ರಾಯ್ತು, ಹಿಂದೆ ಮಾಡಿದ್ರಾಯ್ತು, ಇವತ್ತು ಕಳೆದ್ರೆ ನಾಳೆ ಮಾಡಿದ್ರಾಯ್ತು ಅನ್ನೋದರಲ್ಲಿ ನಾಳೆ ಅನ್ನೋದು ಬರೋದಿಲ್ಲ. ಅದು ಮತ್ತೆ ನಾಳೆ ನಾಳೆನ ಮುಂದಕ್ಕೆ ಮುಂದಕ್ಕೆ ಒತ್ಕೋತ ಹೋಗಿ ಆ ಕೆಲಸ ಹಿಂದೆ ಉಳಿದು ನಮ್ಮನ್ನು ಲಾಸ್ ಮಾಡ್ತದೆ. ಈ ನಾಳೆ ಅನ್ನೋದನ್ನು ನಾವು ಬಿಡಬೇಕಾಗಿದೆ. ಇಂದೇ ಈ ಕ್ಷಣದಾಗ ನಾವು ಈ ಕೆಲಸವನ್ನು ಮಾಡಬೇಕು ಅಂತ ಮನಸ್ಸು ಮಾಡಿದರೆ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ ಐತಿ. ಎಲ್ಲ ತಿಳ್ಕೊಂಡಿರ್ತೀವಿ, ಎಲ್ಲ ಗೊತ್ತಿರ್ತೀವಿ, ಗೊತ್ತಿದ್ದರೂ ಸಹಿತ ಆಲಸಿಗಳಾಗಿರ್ತೀವಿ. ನಮಗೆ ಜಡತ್ವ ಬಂದಿರ್ತೈತಿ. ಏನು ಮಾಡೋದು ಬಿಡು, ಏನು ಮಾಡಿದ್ರು ಅಷ್ಟೇ ಇದೆ ಅಂತ ಅಂದ್ಕೊಳ್ತೀವಿ ಮನುಷ್ಯನಾಗ. ಇಂತಹ ತಪ್ಪುಗಳಿಂದ ಸಹಿತ ನಾವು ಪಾಠ ಕಲೀಲಿಲ್ಲ ಅಂತಂದ್ರೆ ಬುದ್ಧಿವಂತರಾದರೂ ಸಹಿತ ಯಾವುದೇ ರೀತಿಯ ಉಪಯೋಗ ನಮಗೆ ಜೀವನದಲ್ಲಿ ಆಗೋದಿಲ್ಲ. ಅಭಿವೃದ್ಧಿ ಸಮೃದ್ಧಿ ಅನ್ನೋದನ್ನು ನಾವು ಕಾಣೋದಿಲ್ಲ. ಆಲಸ್ಯತನ ಅನ್ನೋದು ಬುದ್ಧಿವಂತರ ಮಹಾ ಮೂರ್ಖತನವಾಗಿದೆ. ಇದು ಬುದ್ಧಿವಂತರ ಮೂರನೇ ತಪ್ಪು ಅಂತ ತಿಳ್ಕೊಬ ತಿಳಿದುಕೊಳ್ಳಬಹುದು. ಬುದ್ಧಿವಂತರ ಇನ್ನೊಂದು ತಪ್ಪು ಅಂತಂದರೆ, ನಾಲ್ಕನೇ ತಪ್ಪು ಏನಂತಂದ್ರೆ, ನಾವು ಅವ್ರಂಗೆ ಆಗಬೇಕು, ಇವ್ರಂಗೆ ಆಗಬೇಕು ಅಂತ ಕನಸು ಕಾಣ್ತೀವಿ. ಆದರೆ ಎದ್ದು ಕೆಲಸ ಮಾಡೋಂಗಿಲ್ಲ, ಬಿದ್ದಲ್ಲಿ ಬಿದ್ಕೊಂಡಿರ್ತೀವಿ. ಮೊದಲೇ ಹೇಳಿದಂತೆ ಲೇಜಿನೇ ಆಗಿರ್ತೀವಿ. ಅದಕ್ಕೆ ಮತ್ತೊಂದಷ್ಟು ತುಪ್ಪ ಸುರಿದಂಗೆ ನಾವು ಭಾಳ ಬುದ್ಧಿವಂತರು ಅನ್ನುವಂಥ ಒಂದು ಮನೋಭಾವನೆ ನಮ್ಮಲ್ಲಿ ಇರ್ತೈತಿ. ಈ ಮನೋಭಾವನೆ ನಮ್ಮನ್ನು ಇದು ಒಂಥರ ಬ್ಯಾಡ್ ಹ್ಯಾಬಿಟ್ ಇದ್ದಂಗೆ. ಈ ಸಿಗರೇಟು ಸಾರಾಯಿಗಿಂತನೂ ಕೆಟ್ಟದಾದ ಒಂದು ಹ್ಯಾಬಿಟ್ ಇದು. ಆದ್ದರಿಂದ ನಾವು ಮಾಡಬೇಕಾದ್ದನ್ನು ಬಿಡ್ತೀವಿ, ಇನ್ನೊಂದು ಏನೋ ಕೆಲಸ ಮಾಡ್ತಿರ್ತೀವಿ. ನಮ್ಮನ್ನೇ ನಾವು ಹಾಳು ಮಾಡ್ಕೊಳ್ಳೋಕ್ಕೆ ಇಷ್ಟೆಲ್ಲ ಪ್ರಯತ್ನಗಳನ್ನು ಮಾಡ್ಕೊಂಡಿರ್ತೀವಿ. ತಿಳಿದು ತಿಳಿದು ಎಲ್ಲ ಗೊತ್ತಿರ್ತದೆ, ಆದರೆ ಅದರ ಬಗ್ಗೆ ನಾವು ವಿಚಾರ ಮಾಡೋಂಗಿಲ್ಲ. ಹೀಗಾಗಿ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ, ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಬುದ್ಧಿವಂತರು ಯಾವುದೋ ಒಂದು ಕಲೆಯಲ್ಲಿರ್ತೀವಿ, ಆ ಕಲೆಯನ್ನು ನಾವು ಓರೆಗೆ ಹಚ್ಚಿ ಅದರಲ್ಲಿಯೇ ನಾವು ಪರಿಣತಿಯನ್ನು ಹೊಂದಿ ಅದನ್ನೇ ಹೆಚ್ಚು ಹೆಚ್ಚು ಅದರಲ್ಲಿ ತರಬೇತಿಯನ್ನು ಪಡೆದು ಇನ್ನೊಬ್ಬರಿಂದ ಕಲಿತಾಗ ಮಾತ್ರ ನಾವು ಏನನ್ನೋ ಒಂದು ಸಾಧಿಸಲಿಕ್ಕೆ ಸಾಧ್ಯವಿದೆ. ಬರೀ ಬಾಯಿ ಮಾತಿನಿಂದ ನಾವೇ ಬುದ್ಧಿವಂತರು ಎನ್ನುವ ಅಹಂಕಾರದಿಂದ ಕುಳಿತಲ್ಲೇ ಕುಳಿತರೆ ಎಂದಿಗೂ ನಮಗೆ ಲಾಭ ಆಗೋದಿಲ್ಲ, ಯಶಸ್ಸು ಕೀರ್ತಿಯನ್ನು ಸಿಗೋದಿಲ್ಲ. ಇದನ್ನು ತಿಳ್ಕೊಂಡು ನಾವು ನಮ್ಮ ಜೀವನದಲ್ಲಿ ಮುಂದುವರಿಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಕೇಳಲಿಕ್ಕೆ ತಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.